ಖಾನಾವಳಿ ಆರೋಗ್ಯಪೂರ್ಣ ಅಡಿಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಶ್ರೀಮತಿ ಚಂದ್ರಕಲಾ ಅವರು ಬಂದಿದ್ದಾರೆ. ಅವರು ಇವತ್ತು ಯಾವ ಅಡಿಗೆ ಮಾಡ್ತಾರೆ ಅನ್ನೋದನ್ನ ಬನ್ನಿ ನೋಡೋಣ. ಚಂದ್ರಕಲಾ ಅವರೇ, ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮ್ಗೆ ಸ್ವಾಗತ. ಶರಣು ಶರಣಾರ್ಥಿ.
ನಿಮಗೂ ಶರಣು ಶರಣಾರ್ಥಿ.
ಚಂದ್ರಕಲಾ, ಇವತ್ತು ಏನ್ ಮಾಡ್ತಾ ಇದ್ದೀರಾ?
ಇವತ್ತು ಮೆಂತ್ಯ ಅನ್ನ.
ಮೆಂತೆ ಅನ್ನನಾ?
ಹಾಂ,
ಓಕೆ. ಸೊ ಮೆಂತೆ ಅನ್ನಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು ಮಾಡೋದಕ್ಕೆ?
ಮೆಂತ್ಯ ಅನ್ನಕ್ಕೆ ಮೆಂತ್ಯ ಸೊಪ್ಪು, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು, ಈರುಳ್ಳಿ, ತೆಂಗಿನಕಾಯಿ, ಉಪ್ಪು, ಒಂಚೂರು ಸಕ್ಕರೆ.
ಅನ್ನದ ಜೊತೆ?
ಅನ್ನದ ಜೊತೆ ಅವರೆಕಾಳು ಬೇಯಿಸಿರೋದು.
ಓಕೆ.
ಓಕೆ.
ಹ್ಮ್ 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 ಸರಿ, ಇದಿವಾಗ ರೆಗ್ಯುಲರ್ ಅನ್ನ ಅಂದ್ರೆ ಅಕ್ಕಿ ಯಾವ್ದು ತಗೊಂಡಿದ್ದೀರಾ?
ಅಕ್ಕಿ ಇದು ಏನು ಮಾಡಿದ್ದೀವಿ ಅಂದರೆ ಬಾಸುಮತಿ ಮತ್ತು ಪ್ಲೇನ್ ಅಕ್ಕಿ ಎರಡು ಮಿಕ್ಸ್ ಮಾಡಿದ್ದೀನಿ.
ಓಕೆ, ಅದೇನಕ್ಕೆ ಎರಡು ಮಿಕ್ಸ್ ಮಾಡಿಬಿಟ್ಟಿದ್ದೀರಾ?
ಸ್ವಲ್ಪ ಬಾಸುಮತಿ ಪರಿಮಳ ಬರಲಿ ಅಂತ.
ಸ್ವಲ್ಪ ಪರಿಮಳ ಬರಲಿ ಅಂತ.
ಬಾಸುಮತಿ ಸ್ವಲ್ಪ ಕಾಸ್ಟ್ಲಿ ಅಲ್ವಾ, ಹಾಂ, ಅದ್ರ ಜೊತೆಗೆ ಇದು ಒಂಚೂರು ಮಿಕ್ಸ್ ಮಾಡಿ ನಮಗೇನು ಘಮ್ ಅಂತ ವಾಸನೆ ಬಂದರೆ ಸಾಕು ಅಷ್ಟೇ.
ಹ್ಮ್ ಹ್ಮ್ ಹೌದು ಹೌದು, ಕರೆಕ್ಟ್. ಹ್ಮ್ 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 ಓಕೆ, ಸರಿ. ಸೊ ಶುರು ಮಾಡಿಬಿಡೋಣಲ್ಲ. ಏನು ಬೇಕು ನಿಮ್ಗೀಗ?
ಹಾಂ, ಹೌದು ಹೌದು. ಇದು ಮಿಕ್ಸಿ ಜಾರ್ ಕೊಡಿ.
ಓಕೆ, ಏನೆಲ್ಲ ಬೇಕಿವಾಗ
ಈಗ ಎಲ್ಲ ಬೇಕು, ಒಂದೊಂದೇ ಕೊಡ್ತಾ ಹೋಗಿ, ನಾನು ಕೇಳ್ತೀನಿ.
ಕೊಡ್ತಾ ಹೋಗ್ಲಾ? ಮೆಂತ್ಯ ಸೊಪ್ಪು ಬೇಕಾ?
ಮೆಂತೆ ಫಸ್ಟ್ ಬೆಳ್ಳುಳ್ಳಿ ಕೊಡಿ, ಬೆಳ್ಳುಳ್ಳಿ ಹಸಿ ಶುಂಠಿ ಕೊಡಿ.
ಏನು ಬೇಕು? ಓಕೆ, ಬೆಳ್ಳುಳ್ಳಿ ಏನು ಹುರ್ಕೊಳ್ಳೋದೇ ಬೇಡವಾ? ಹಸಿನೇ ಮಾಡೋದಾ ಇದು?
ಇಲ್ಲ ಇಲ್ಲ, ಈ ಎಣ್ಣೆಲಿ ಆಮೇಲೆ ಕುದಿಸ್ತೀವಲ್ಲ.
ಓಕೆ, ಸರಿ.
ಇದಕ್ಕೆ ಇನ್ನೊಂದೇನು ಅಂದರೆ ಬೆಳ್ಳುಳ್ಳಿ ಜಾಸ್ತಿ ಹಾಕ್ಬಾರ್ದು, ಯಾಕಂದರೆ ಬೆಳ್ಳುಳ್ಳಿ ತುಂಬ ವಾಸನೆ ಬಂದುಬಿಟ್ರೆ ಚೆನ್ನಾಗಿರಲ್ಲ ಅಷ್ಟು.
ಹೌದಾ? ಹ್ಮ್ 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 ಸರಿ.
ಶುಂಠಿ ಕೊಡಿ.
ಶುಂಠಿ ಜಾಸ್ತಿ
ಶುಂಠಿ ಪರವಾಗಿಲ್ಲ, ನೀವು ಒಂಚೂರು ಜಾಸ್ತಿ ಇದ್ರೂ ಆರೋಗ್ಯಕ್ಕೆ ಒಳ್ಳೇದಲ್ವಾ ಅದು.
ಪರವಾಗಿಲ್ಲ, ಹೌದು.
ಓಕೆ, ತಗೊಳ್ಳಿ ಇದು.
ಹ್ಮ್ ಹ್ಮ್ ಸಾಕಾ? ಒಂದು ಪೀಸ್ ಸಾಕು.
ಹ್ಞೂ ಹ್ಞೂ ಹ್ಞೂ, ಸಾಕು ಸಾಕು. ಹ್ಞೂ, ಮೆಣಸಿನ್ಕಾಯಿ.
ಇನ್ನೇನು? ಹಸಿಮೆಣಸು.
ಹೌದು, ಇದು ಮೆಣಸಿನ್ಕಾಯಿ ನಿಮಗೆ ಖಾರ ಎಷ್ಟು ಬೇಕೋ ಆ ಮೆಂತ್ಯ ಸೊಪ್ಪು ನೋಡಿಕೊಂಡು ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಬೋದು.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಸರಿ.
ಓಕೆನಾ? ನೀವೆಲ್ಲ ತಗೊಳ್ಳಿ.
ಓಕೆ.
ಈರುಳ್ಳಿ ಕೊಡಿ.
ಓ, ಈರುಳ್ಳಿನೂ ಹಸಿನೇ ಹಾಕ್ಬಿಡ್ತೀರಾ?
ಹಾಂ, ಹಸಿ. ಅದು ಏನಾಗುತ್ತೆ ಅಂದರೆ ನಾವು ಹೆಚ್ಚಿ ಹೆಚ್ಚಿ ಹಾಕಿದ್ರೆ ಬಾಯಿ ಬಾಯಿಗೆ ಸಿಗುತ್ತೆ.
ಹ್ಮ್ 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 ಹೌದಾ?
ಇದರಲ್ಲಿ ಏನಪ್ಪ ಸ್ಪೆಷಲಿಟಿ ಅಂದರೆ ಏನೂ ಸಿಗಲ್ಲ ನಿಮ್ಗೆ, ಅವರೆಕಾಳು ಒಂದೇ ಸಿಗೋದು ಅಷ್ಟೇ.
ಅವರೆಕಾಳನ್ನ ಸವಿತಾ ಅದ್ರದ್ದೆಲ್ಲ ಪರಿಮಳಗಳು ಸಿಗತ್ತೆ. ಓಕೆ. ಹ್ಮ್ ಹ್ಮ್
ಕೊತ್ತಂಬರಿ ಸೊಪ್ಪು ಮಾಡಿ ಎಲ್ಲ ತೊಳೆದು ಮಾಡಿ ರೆಡಿ ಮಾಡಿರೋದು.
ಹ್ಮ್ ಸರಿ.
ಓಕೆನಾ?
ಮತ್ತೆ ತೆಂಗಿನಕಾಯಿ, ಜೀರಿಗೆ ಹಾಕಿದ್ರಾ?
ಇನ್ನೇನು ತೆಂಗಿನಕಾಯಿ ಇಲ್ಲ ಒಗ್ಗರಣೆಗೆ.
ಅದು ಬೇಡ ಹಾಗಾದ್ರೆ.
ಇಷ್ಟೇ ಆಯಿತಾ?
ಆಯ್ತಾ? ತೆಂಗಿನಕಾಯಿನೂ ಹಾಕೋಲ್ವಾ?
ಇಲ್ಲ ಇಲ್ಲ, ಅದು ಮೇಲೆ ಉದುರ್ಸಕ್ಕಷ್ಟೇ.
ಅಷ್ಟೇನಾ?
ಹಾಂ
ಓಕೆ. ಸೊ ಮಿಕ್ಸಿ ಮಾಡ್ಕೊಡ್ಲಾ?
ಹಾಂ, ಮಿಕ್ಸಿ ಮಾಡಿಕೊಡಿ. ಇದು ಮೆಂತ್ಯ ಸೊಪ್ಪು ಹಾಂ ಕೊನೆಗೆ ಹಾಕೋದು.
ಇದನ್ನು ಹಾಕ್ಬೇಕಾ?
ಯಾಕೆ ಹೇಳಿ?
ಹ್ಮ್ ಹ್ಮ್
ಬೆಳ್ಳುಳ್ಳಿ ಶುಂಠಿ ಅಡಿಗೆ ಹಾಕಿದ್ರೆ ನುಣ್ಣಗಾಗುತ್ತೆ ಬೇಗ.
ಹ್ಮ್ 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 ಓಕೆ, ಗೊತ್ತಾಯ್ತು ಬಿಡಿ.
ಸೊಪ್ಪು ಹಾಕ್ಬಿಟ್ರೆ ಸ್ವಲ್ಪ ಲೇಟ್ ಅದೆಲ್ಲ.
ಹ್ಮ್ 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 ಓಕೆ, ಒಂದ್ ಲೆಕ್ಕದಲ್ಲಿ ಎಲ್ಲದೂ ಅರ್ಧೇ ಬಿಡೋದು, ರುಬ್ಬಿ ಬಿಡೋದಲ್ವಾ? ಹ್ಮ್ ಹ್ಮ್ ಮೆಂತೆ ಸೊಪ್ಪೆಲ್ಲ ಕೆಲವು ಮಕ್ಕಳೆಲ್ಲ ತಿನ್ನಲ್ಲ ಅಂದಾಗ ಇದನ್ನ ರುಬ್ಬಿ ಬಿಟ್ರೆ ಹೋಗ್ಬಿಡುತ್ತೆ.
ಕರೆಕ್ಟ್ ಕರೆಕ್ಟ್. ಇಷ್ಟೇ ಇಷ್ಟು ನೀರು ಸ್ವಲ್ಪ.
ನೀರ್ ಹಾಕೊಳ್ಳ? ಹ್ಮ್ ಹ್ಮ್ ಸಾಕಾ? ಚೆನ್ನಾಗಿ ನುಣ್ಣಗಾಗಿದೆ, ಒಳ್ಳೆ ಕಲರ್ ಇದೆ, ಒಂಥರ ಹಸಿರು ಹಸಿರು ತುಂಬಾ ಚೆನ್ನಾಗಿ ಕಾಣ್ತಾ ಇದೆ.
ಸಾಕು ಸಾಕು, ಚೆನ್ನಾಗಾಗಿದೆ, ಚೆನ್ನಾಗಾಗಿದೆ. ಬಾಣಲಿ ಕೊಡಿ.
ಒಲೆ ಹಚ್ಕೊಬಿಡ್ತೀರಾ?
ಎಣ್ಣೆ ಕೊಡಿ.
ಎಷ್ಟು ಎಣ್ಣೆ ಹಾಕೋತೀರಾ?
ಅವರಿಷ್ಟ, ಕೆಲವ್ರಿಗೆ ಎಣ್ಣೆ ಕಡಿಮೆ ಇರ್ತಾರೆ ಅಲ್ವಾ, ಅವ್ರಿಷ್ಟ ಅದು.
ಹ್ಮ್ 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 ಓಕೆ, ಅವ್ರವ್ರಿಗೆ ಬೇಕಾದಾಗೆ.
ಸುಮ್ಮನೆ
ನೀವೀಗ ಒಂದು ಸುಮಾರು ತಗೊಂಡ್ರಿ, ಒಂದು 5-6 ಸ್ಪೂನ್ ಜಾಸ್ತಿನೇ ಅಲ್ಲ?
ಜಾಸ್ತಿ ಒಂದು ಅರ್ಧ ಬಟ್ಲು.
ಸರಿ.
ಇನ್ನೊಂದೇನು ಅಂದರೆ ಗೊಜ್ಜು ಮಿಕ್ಕರೂ ಪರವಾಗಿಲ್ಲ, ಇಟ್ಟು ಉಪಯೋಗಿಸ್ಕೋಬೋದು.
ಹ್ಮ್ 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 ಓಕೆ. ಎಣ್ಣೆ ಚೆನ್ನಾಗಿ ಕಾಯ್ಬೇಕಾ?
ಇಲ್ಲ, ಸಾಸಿವೆ ಜೀರಿಗೆ ಕೊಡಿ.
ಹಾಕ್ಬಿಡ್ತೀರಾ?
ಹಾಕಿದ್ರೆ ಗೊತ್ತಾಗುತ್ತಲ್ಲ ಪಟ ಪಟ ಅಂದಾಗ ಎಣ್ಣೆ ಕಾದಿದೆ ಅಂತ ಅರ್ಥ.
ಹ್ಮ್ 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 ಸರಿ. ಸಾಸಿವೆ, ಜೀರಿಗೆ.
ಜೀರಿಗೆ
ಇದೇನಿದು ತಿಂಡಿಗೆ ಮಾಡೋದಾ, ಮಧ್ಯಾಹ್ನಕ್ಕೆ ಊಟಕ್ಕ, ಹೇಗೆ ಇದು?
ಮಧ್ಯಾಹ್ನ ಊಟಕ್ಕೆ ಬ್ರೇಕ್ಫಾಸ್ಟ್ಗೆ ಮಾಡ್ಬೋದು.
ಎರಡಕ್ಕೂ ಮಾಡ್ಬೋದು. ಹ್ಮ್ ಹ್ಮ್ ಅವರೆಕಾಳು ಸೀಸನ್ ಇಲ್ದೇದಾಗ ಬೇರೆ ಏನಾದರೂ ಹಾಕೋಬೋದಾ? ಇದೇ ನೀನು ಮೆಂತೆ ಅನ್ನ ಮಾಡೋದಕ್ಕೆ?
ನನ್ನ ಪ್ರಕಾರ ಮೆಂತ್ಯ ಅನ್ನ ಮಾಡಬೇಕಾದ್ರೆ ಸೀಸನ್ ಅಂದರೆ ಬಟಾಣಿ ಸೀಸನ್ನು, ಬಟಾಣಿ ಹಾಕ್ಕೋಬೋದು.
ಹ್ಮ್ ಹ್ಮ್ ಹಾ ಹಾ ಬಟಾಣಿ ಹಾಕೋಬೋದು.
ಇಲ್ಲ ಅವರೆಕಾಳು ಸೀಸನಲ್ಲಿ ಅವರೆಕಾಳು.
ಹ್ಮ್ ಹ್ಮ್
ಇದಕ್ಕೆ ಸಾಮಾನ್ಯ ಕೆಲವ್ರು ಹಾಕ್ತಾರೆ ತರಕಾರಿ, ನಾನು ಹಾಕಲ್ಲ.
ಹ್ಮ್ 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 ಬೇಕಾದ್ರೆ ಹಾಕ್ಬೋದು, ಅವರ ಇಷ್ಟ ಇರ್ಬೇಕು ಅಂತ.
ಮೆಂತ್ಯ ಅನ್ನ ಅಂದರೆ ಮೆಂತ್ಯ ಅನ್ನನೇ ಇರಬೇಕು.
ಸರಿ,
ಯಾಕಂದರೆ ತರಕಾರಿ ಎಲ್ಲ ನಾವು ಇದು ಏನದು ವೆಜಿಟೇಬಲ್ ಪಲಾವು ಅದಕ್ಕೆಲ್ಲ ಹಾಕೇ ಹಾಕ್ತೀವಲ್ವಾ.
ಹೌದು, ಪಲಾವ್ ಆಗ್ಬಿಡುತ್ತೆ. ಹ್ಮ್ ಆಯ್ತಾ ಅದು?
ಹಾಂ, ಪಟ ಪಟ ಅಂತ ನೋಡಿ.
ಮಟ ಆಗ್ಬೇಕು. ಇನ್ನೇನ್ ಹಾಕ್ತೀರಾ ಇದಕ್ಕೆ?
ಸ್ಪೂನ್ ಕೊಡಿ, ದೊಡ್ಡದೊಂದು ಸ್ಟೀಲ್ ಸ್ಪೂನ್ ಕೊಡಿ.
ಸ್ಟೀಲ್ ಬೇಕು ಹೋಗ್ಲಾ?
ಕೈಯಾಡಕ್ಕೆ
ಹ್ಮ್ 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 ಒಳ್ಳೆ ಗಮ್ ಅಂತ ಎಣ್ಣೆಗೆ ಮಸಾಲೆ ಹಾಕಿದ ತಕ್ಷಣ ಗಮ್ ಅಂತ ಪರಿಮಳ ಬರ್ತಾ ಇದೆ.
ಬಂದೇ ಬರುತ್ತೆ.
ಹ್ಮ್ ಹೌದೌದು. ಅದು ಹ್ಮ್ ಹ್ಮ್ ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕಿದ್ದೀರಲ್ಲ, ಗಮ್ ಅಂತ ಬರುತ್ತೆ.
ಅದ್ರ ಗುಣ ಅದು ಬಿಡಲ್ಲ.
ಅದ್ ಸ್ವಲ್ಪ ಚೆನ್ನಾಗಿ ಬೇಯ್ಬೇಕಾ, ಕುದಿಬೇಕಾ ಅದು?
ಕುದಿಬೇಕು ಅದು, ಹಸುಗಳ ವಾಸನೆ ಹೋಗ್ಬೇಕಲ್ಲ.
ಹ್ಮ್ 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 ಓಕೆ ಓಕೆ ಸರಿ.
ಮೆಂತ್ಯ ಸೊಪ್ಪು ಬೆಳ್ಳುಳ್ಳಿ ಅದರದ್ದೆಲ್ಲ ಚೆನ್ನಾಗಿ ಕುದಿಬೇಕು ಸ್ವಲ್ಪ. ಉಪ್ಪು ಕೊಡಿ. ಹೌದು
ಹ್ಮ್ ಹ್ಮ್ ಸರಿ. ಸೊ ಉಪ್ಪು ಹಾಕೊಂಡು ಈಗ ಕುದಿಸ್ಬೇಕಾ?
ಹೌದು ಹೌದು.
ಓಕೆ, ಈಗ ಚೆನ್ನಾಗಿ ಕುದಿಬೇಕಲ್ಲ, ಕುದಿಬೇಕು ಅಂತ ಹೇಳಿದ್ರಿ.
ಹೌದು ಹೌದು ಹೌದು. ಅದು ಕುದಿಯೋದು ಮುಗ್ದಿದೆ ಅಂತ ಗೊತ್ತಾಗಬೇಕಂದ್ರೆ ಅದೇನಾಗುತ್ತೆ ಅಂದರೆ ಎಣ್ಣೆ ಇರುತ್ತಲ್ಲ, ಎಣ್ಣೆ ಮೇಲೆ ನಿಲ್ಲುತ್ತೆ.
ಹ್ಮ್ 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 Okay okay.
ಹ್ಞೂ ಹ್ಞೂ
ಅವಾಗ ಮತ್ತೆ ನೀವ್ ಹೇಳಿದಾಗ ಇದನ್ನ ಮತ್ತೆ ಸಹ ಅಂದ್ರೆ ಒಂದೆರಡು ದಿನ ಇಟ್ಕೊಂಡು ತಿನ್ಬೋದಾ ಮಸಾಲೆನ?
ಓ ಎಸ್ ಓ ಎಸ್ ತಿನ್ಬೋದು.
ಅಂದ್ರೆ ಅನ್ನಕ್ಕೆ ಹಾಕದೇನೆ?
ಹ್ಞೂ ಹೌದು, ಹಾಕದೆ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ಮತ್ತೆ ಬೇರೆ ಅದಕ್ಕೆ ಏನಾದ್ರು ಮಾಡಿ. ಇನ್ನೊಂದು ಏನು ಅಂತಂದರೆ ಇದಕ್ಕೆ ನೀವು ಪನ್ನೀರ್ ಇರುತ್ತಲ್ಲ, ಪನ್ನೀರ್ ಬೋಳು, ಅದು ತುಪ್ಪದಲ್ಲಿ ಹುರಿದ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ರೊಟ್ಟಿ ಚಪಾತಿ ಜೊತೆ ತಿನ್ಬೋದು.
ಹ್ಮ್ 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 ಹೌದು. ಹ್ಮ್ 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 ಓಕೆ, ಒಂಥರ 2 in 1 ಥರ.
ಸ್ವಲ್ಪ ಹೂವಿನ ಒಂಥರ ಸಕ್ಕರೆ ಕೊಡಿ ಒಂಚೂರು.
ಓಕೆ, ಸಕ್ಕರೆ ಹಾಕ್ತೀರಾ?
ಹ್ಞೂ ಸ್ಪೂನ್.
ಸೊ ಒಂಥರ ಗ್ರೇವಿನೂ ಆಯ್ತು, ಅನ್ನದ್ದು ಬಾತಿದು ಮಸಾಲೆನೂ ಆಗ್ಬಿಡುತ್ತೆ.
ಹ್ಞೂ ಹ್ಞೂ ಇದು ರುಚಿನೂ ಆಗುತ್ತೆ.
ಹ್ಮ್ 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 ಹ್ಮ್
ಆಮೇಲೆ ಇನ್ನೊಂದೇನು ಅಂದರೆ ಸಕ್ಕರೆ ಹಾಕಿರೋದ್ರಿಂದ ಅದೇನು ಕಲರ್ ತರಕಾರಿ ಇರುತ್ತೋ ಆ ಕಲರೇ ಇರುತ್ತೆ.
ಹ್ಮ್ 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 ಓಕೆ, ಅಂದ್ರೆ ಆ ಕಲರ್ ಚೇಂಜ್ ಆಗೋದಿಲ್ಲ.
ಹ್ಞೂ ಚೇಂಜ್ ಆಗಲ್ಲ.
ಓಕೆ, ಕೆಲವು ಸತಿ ಕಲರ್ ನೋಡಿನೇ ನಮಗೆ ತಿನ್ನೋಣ ಅಂತ ಫೀಲ್ ಆಗ್ಬೇಕಲ್ವಾ?
ಹ್ಞೂ ಹ್ಞೂ
ಎಸ್ಪೆಷಲಿ ಮಕ್ಕಳಿಗೆ ಏನೋ ಗ್ರೀನ್ ರೈಸು ಹಾಗೆ ಹೀಗೆ ಅಂದ್ಬಿಟ್ರೆ ಒಂಥರ ಅಟ್ರಾಕ್ಟಿವ್ ಇರುತ್ತೆ.
ಬಾಯಿಗೆ ಸಿಗಬಾರ್ದು ಮಕ್ಕಳಿಗೆ ಒಟ್ಟಿನಲ್ಲಿ.
ಓಕೆ. ಹ್ಮ್ ಓಕೆ.
ನೀವು ಏನೇ ಮಾಡಿ ಬಾಯಿಗೆ ಸಿಗಬಾರ್ದು ಅವ್ರಿಗೆ.
ಅದ್ ಹ್ಮ್
ಹ್ಞೂ
ಆಗಿದೆಯಾ ಇವಾಗ?
ಹಾಂ, ಆಗಿದೆ ಆಗಿದೆ ಆಗಿದೆ.
ಅಂದ್ರೆ ಅನ್ನ ಕಲಿಸ್ಬೋದಾ ಅದು ಅನ್ನ?
ಹಾಂ, ಸ್ವಲ್ಪ ಸ್ವಲ್ಪ ತಣ್ಣಗಾಗಲಿ.
ಹೌದಾ?
ಹ್ಞೂ
ಓಕೆ, ಈಗ ಮಸಾಲೆ ರೆಡಿ ಆಗಿದೆ. ನೀವು ಹೇಳಿದ್ರಿ ಸ್ವಲ್ಪ ತಣ್ಣಗಾಗ್ಬೇಕು ಅಂತ, ತಣ್ಣಗೂ ಆಗಿದೆ.
ಆಗಿದೆ ಆಗಿದೆ.
ಈಗ ಅನ್ನ ಮಿಕ್ಸ್ ಮಾಡ್ತೀರಾ?
ಹೌದು, ಬೌಲ್ ಕೊಡಿ.
ಏನ್ ಬೇಕು ಇವಾಗ? ಓಕೆ, ಸ್ವಲ್ಪ ಜಾಸ್ತಿ ಅನ್ನಕ್ಕಾಗುವಷ್ಟೇ ಮಾಡಿದ್ದೀರಾ?
ಸ್ವಲ್ಪ ಜಾಸ್ತಿನೇ ಇದೆ.
ಹ್ಮ್ ಹ್ಮ್ ಹಾಗಾಗಿ ನೀವು ಎಷ್ಟಕ್ಕೆ ಬೇಕಾದ್ರೆ ಅದನ್ನ ಬೇಕಾದ್ರೆ ನೀವು ಹೇಳಿದ್ದು ಅನ್ನಕ್ಕೆಲ್ಲ ಉಪಯೋಗಿಸ್ಬೋದು, ಕಲಿಸ್ಬೋದು ಅಂತ.
ಹ್ಞೂ
ಸ್ವಲ್ಪ ಅವರೆಕಾಳು ಚೆನ್ನಾಗೇ ಹಾಕ್ಬಿಟ್ಟಿದ್ದೀರಾ, ಅನ್ನಕ್ಕಿಂತ ಜಾಸ್ತಿ ಅವರೆಕಾಳು ಕಾಣ್ತಾ ಇದೆ ಅಲ್ವಾ?
ನಿಂಬೆಹಣ್ಣು ರಸ ಕೊಡಿ. ಹ್ಞೂ
ನಿಂಬೆಹಣ್ಣು ಯಾವಾಗಲೂ ಲಾಸ್ಟಿಗೆ ಹಾಕಿದ್ರೆ ಕಹಿ ಆಗೋಲ್ಲ, ರುಚಿ ಇರುತ್ತೆ.
ಹ್ಞೂ ಕಹಿ ಆಗಲ್ಲ. ಹ್ಞೂ
ಹ್ಮ್
ನೀವು ಅನ್ನ ಜಾಸ್ತಿ ಮಾಡಿ ಮಿಕ್ಸ್ಬೇಕು ಅಂದರೆ ತೆಂಗಿನಕಾಯಿ ಹಾಕಬಾರ್ದು. ನಿಮ್ಗೆ ಅನ್ನ ತೆಗೆದ್ಬಿಟ್ಟು ಎಷ್ಟು ಬೇಕೋ ಅನ್ನಕ್ಕೆ ಅಷ್ಟು ತೆಂಗಿನಕಾಯಿ ಹಾಕಿ, ಯಾಕಂದರೆ ಇಡೋಕ್ಕಾಗಲ್ಲಲ್ಲ,
ಹ್ಮ್ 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 ಹೌದು, ತೆಂಗಿನಕಾಯಿ ಹಾಕ್ಬಿಟ್ರೆ ಅವತ್ತೇ ಬೇಗನೆ ಕೆಟ್ಟೋಗುತ್ತೆ.
ಹಾಂ ಕೆಟ್ಟೋಗ್ಬಿಡುತ್ತೆ ಅಲ್ವಾ.
ಹೌದು ಹೌದು. ಓಕೆ, ಸಾಕಾ? ಇನ್ನೂ ಜಾಸ್ತಿ ಹಾಕೋತೀರಾ?
ಬೇಡ, ಸಾಕು ಸಾಕು. ರುಚಿ ನೋಡಿಬಿಟ್ಟು
ಒಂದು ಕೆಲಸ ಮಾಡೋಣ, ನೀವು ಅದನ್ನ ಮಾಡಿ ಇಡಿ, ಯಾಕಂದ್ರೆ ಇನ್ನೊಂದೇನೋ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೀರಾ.
ಉಪ್ಪು ಹೇಳಿ. ಹಾಂ, ಅದನ್ನು ಹಾಂ ಹ್ಞೂ ಹೌದು. ಹ್ಞೂ
ಸೊ ಇದು ನೋಡಿದ್ರೆ ಸಕ್ಕರೆ ಎಲ್ಲ ಕಾಣ್ತಾ ಇದೆ, ಸ್ವೀಟೇ ಅಂತ ಅನ್ನಿಸ್ತಾ ಇದೆ ಅಲ್ವಾ?
ಹೌದು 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 ಹೌದು. ಹ್ಞೂ ಇಲ್ಲ, ಹಾಂ ಹಾಂ, ನಾನು ರುಚಿ ನೋಡಿ ಅಂತ ಯಾಕಂದಿದ್ದು ಅಂದರೆ ಅಕಸ್ಮಾತಾಗಿ ಉಪ್ಪು ಗಿಪ್ಪು ಸಾಲದಲ್ಲೇ ಇದ್ದರೆ ಒಂದು ಸ್ವಲ್ಪ ಮೇಲೆ ಹಾಕಿ ಕಲಸಿ ಇಟ್ಬಿಡ್ಬೋದು.
ಸೊ ಇದು ರುಚಿ ನೋಡೋಕ್ಕೆ ಈಗ ಇಟ್ಬಿಡೋಣ, ಆಮೇಲೆ ನೋಡ್ತೀನಿ. ಹ್ಮ್ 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 ಹಾಗೇನಾ?
ಅದಕ್ಕಂದಿದ್ದಷ್ಟೇ. ಹ್ಞೂ
ಬೇಕಾದ್ರೆ ನೀವೇ ಒಂದು ಟೇಸ್ಟ್ ನೋಡ್ಬಿಡಿ, ಉಪ್ಪು ಸರಿ ಇದೆಯಾ ಅಂತ. ಅವ್ರವ್ರು ಮಾಡಿದ್ ಅವ್ರವರೇ ಟೇಸ್ಟ್ ನೋಡಿದ್ರೆ ಚೆನ್ನಾಗೆ.
ಹ್ಞೂ
ಸರಿ ಇದೆಯಾ? ಪರ್ಫೆಕ್ಟ್. ಹಾಗಾದ್ರೆ ಸ್ವೀಟ್ ಜೊತೆನೇ ಖಾರ ತಿಂದರೆ ಚೆನ್ನಾಗಿರುತ್ತೆ ಅಲ್ವಾ?
ಹ್ಞೂ ಎರಡು ಒಟ್ಟಿಗೆ ತಿನ್ನಿ. ಹ್ಞೂ ಆಯಿತು.
ತೆಗ್ದಿಟ್ಬಿಡೋಣ.
ಮತ್ತೆ
ಏನಿದು, ಏನು ಮಾಡ್ತಾ ಇದ್ದೀರಾ ಇವಾಗ?
ಈಗ ಇದು ಬೂದುಗುಂಬಳಕಾಯಿ ಇದೆಯಲ್ಲ, ಅದರದ್ದು ಹಲ್ವ.
ಹ್ಮ್ ಹ್ಮ್ ಬೂದ್ ಗುಂಬಳಕಾಯ್ದು ಹಲ್ವಾ.
ಅದಕ್ಕೆ ದಮ್ರೋಟು ಅಂತಾರೆ.
ಹ್ಮ್ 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 ಹ್ಮ್
ಆಮೇಲೆ ಇನ್ನೊಂದು ಸಂಸ್ಕೃತ ವರ್ಡ್ ಇದೆ, ನಂಗೆ ಗೊತ್ತಿಲ್ಲ ಸರಿ.
ಕುಷ್ಮಂಡ್ ಹಲ್ವಾ ಅಂತ ಹೇಳ್ತಾರೆ.
ಹಾಂ ಹಾಂ ಎಸ್, ಹಾಂ, ಹೌದು ಹೌದು ಹೌದು.
ಹೌದೌದು, ಒಂದೊಂದು ಏರಿಯಾದಲ್ಲಿ ಒಂದೊಂದ್ ತರ. ಏನೆಲ್ಲ ಸಾಮಗ್ರಿಗಳು ಬೇಕದಕ್ಕೆ?
ದ್ರಾಕ್ಷಿ, ಗೋಡಂಬಿ, ಸಕ್ಕರೆ, ತುಪ್ಪ, ಏಲಕ್ಕಿ.
ಓಕೆ, ಇಷ್ಟೇ.
ಹೌದು.
ಇದೀಗ ಬೂದ್ ಗುಂಬಳಕಾಯಿನ ಹಸಿದಿನೇ ತುರ್ಕೊಂಡಿದ್ದೀರಾ?
ಹಸಿದು ತುರ್ಕೊಂಡ್ಬಿಟ್ಟು ಅದನ್ನು ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದೀನಿ.
ಹ್ಮ್ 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 ಓ, ಇದು ಬೇಯಿಸ್ಬಿಟ್ಟಿದ್ದೀರಾ?
ಅಂದರೆ ನೀರು ಹಾಕದಲ್ಲೇ ಬೇಯಿಸ್ಕೊಂಡಿರೋದು. ಹ್ಞೂ
ಓಕೆ ಓಕೆ, ಸರಿ ಸರಿ. ಆಮೇಲೆ ಅದ್ರದ್ದು ನೀರೇನಾದ್ರೂ ಬಿಟ್ಕೊಂಡಿರೋದನ್ನ ತೆಗ್ದಿದ್ದೀರಾ ಅಥವಾ ಹಾಗೇನಾ?
ಇಲ್ಲ ಇಲ್ಲ, ತೆಗಿಯಲ್ಲ ನೀರು. ನೀರೇ ಹಾಕಬಾರ್ದು ಕುಕ್ಕರ್ ಬೇಯ್ಬೇಕಾರೆ, ಬೀಳ್ಕೊಳ್ತು.
ಅಲ್ಲ, ಬೂದುಗುಂಬಳಕಾಯಿ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತಲ್ಲ, ಅದನ್ನು ಅದಕ್ಕೆ ಸೇರ್ಸಿದ್ದೀರಾ?
ಹಾಂ, ಅದಕ್ಕೆ ಸೇರಿಸ್ಬಿಟ್ಟು ನೀರು ಹಾಕದಲ್ಲೇ ಹಾಗೆ ಬೇಯಿಸ್ಕೊಂಡಿರೋದು.
ಓಕೆ. ಹ್ಮ್ ಹ್ಮ್ ಓಕೆ, ಸರಿ.
ಹ್ಞೂ ಓಕೆ, ಆಯಿತು ಆಯಿತು.
ಸೊ ಶುರು ಮಾಡೋಣ ಅಲ್ಲ? ಏನು ಬೇಕು ಇವಾಗ ನಿಮಗೆ?
ಅದಕ್ಕೆ ಇದು ಕೊಡಿ, ಬಾಣಲಿ ಕೊಡಿ.
ಒಲೆ ಹಚ್ಕೊಂಡ್ಬಿಡ್ತೀರಾ?
ಹ್ಞೂ
ನೀರು ಯಾಕೆ ಅಂದರೆ ಇದ್ರದ್ದು ನೀರು ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಅದಕ್ಕೆ ಕೇಳಿದೆ.
ಹಾಂ, ಹೌದು ಹೌದು ಹೌದು.
ಈಗೆಲ್ಲ
ಬೆಳಗ್ಗೆ ಎದ್ದು ಅದರದ್ದು ನೀರು ಕುಡಿದ್ರೆ ತುಂಬ ಒಳ್ಳೆಯದು ಅಂತಾರೆ.
ಹ್ಮ್ ಹ್ಮ್ ಹೌದು ಹೇಳ್ತಾರೆ.
ಡೇಟ್.
ಹೌದು, ಡಯಟ್ ವೆಯ್ಟ್ ಲಾಸಿಗೆಲ್ಲ ಒಳ್ಳೇದು.
ಹ್ಞೂ ಹ್ಞೂ ಹೌದು.
ಏನು?
ತುಪ್ಪ ಕೊಡಿ. ಇದಕ್ಕೆ ತುಪ್ಪ ಹಿಡಿಸುತ್ತೆ, ಜಾಸ್ತಿ ಹಿಡಿಸುತ್ತೆ ತುಪ್ಪ.
ಹ್ಮ್ ಹ್ಮ್ ಹಲ್ವಕ್ಕೆ ಮೇಯ್ನ್ ಆಗಿ ತುಪ್ಪನೇ.
ಹ್ಞೂ ಅಷ್ಟೇ ಅಷ್ಟೇ ಅಷ್ಟೇ.
ತುಪ್ಪ ಹಾಕ್ಲಿಲ್ಲ ಅಂದ್ರೆ ಹಲ್ವಾ ಮಾಡೋದೇ ಬೇಡ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಸೊ ಸ್ವೀಟ್ಸ್ ಎಲ್ಲ ಮಾಡ್ತೀರಾ ಮನೇಲಿ?
ಸ್ವಲ್ಪ ಕರಗಲಿ. ಮುಂಚೆ ಮಾಡ್ತಿದ್ದೆ ಶ್ರೀ, ಈಗಿಲ್ಲ, ಈಗೇನು ಕಡಿಮೆ, ಒಬ್ಬಳೇ ಅಲ್ವಾ, ಮಾಡ್ಕೊಂಡು ಏನು ತಿನ್ನೋದು, ಮಾಡಲ್ಲ.
ಹ್ಮ್ ಹ್ಮ್ ಸ್ವಲ್ಪ ಕಡಿಮೆನೇ ಆಗಿದೆ. ಹ್ಮ್ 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 ಮಕ್ಳು ಎಲ್ಲಿದ್ದಾರೆ?
ಯಾರ್ಯಾರು ಫ್ರೆಂಡ್ಸ್ ಗಿನ್ಸ್. ಮಗ ಫಾರಿನಲ್ಲಿ ಸೆಟ್ಲಾಗ್ಬಿಟ್ಟಿದ್ದಾನೆ, ಮೊಮ್ಮಗಳಿದ್ದಾಳೆ, ಅವಳು ಈಗ ಡಿಗ್ರಿ ಮುಗಿಸಿ ಬೇರೆ ಏನೋ ಓದಬೇಕು ಅಂತಿದ್ದಾಳೆ.
ಹೌದಾ? ಹ್ಮ್ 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 ಓ, ಇದಕ್ಕೇನು ಹಾಕೋತೀರಾ?
ಈಗ ದ್ರಾಕ್ಷಿ ಗೋಡಂಬಿ ಕೊಡಿ.
ಅಷ್ಟು ಹಾಕ್ತೀರಾ?
ಹಾಂ,
ಗೋಡಂಬಿ ಹಾಕಿದ್ರಿ, ದ್ರಾಕ್ಷಿ.
ದ್ರಾಕ್ಷಿ. ಮಗಳು ಡೆಂಟಲ್ ಸರ್ಜನ್ ಅವಳು.
ಅವಳು ಎಲ್ಲಿದ್ದಾಳೆ?
ಅವಳ ಪಾಡಿಗೆ ಅವಳು ಇಲ್ಲೇ ಇದ್ದಾಳೆ ಪದ್ಮನಾಭನಗರದಲ್ಲಿ.
ಹ್ಮ್ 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 Okay okay.
ಅವಳ ಪಾಡಿಗೆ ಅವಳು ಇದ್ದಾಳೆ ಸಂಸಾರ. Okay,
so ನೀವು ಫ್ರೀಯಲ್ಲಿ ಇದ್ದೀರಾ ಇವಾಗ?
ನಾನೊಬ್ಬಳೇನೆ. ಹ್ಞೂ
ಓಕೆ. ಸೊ ಹೋಗ್ತಾ ಇರ್ತೀರಾ ಮಗಳ ಮನೆಗೆ?
ಓ, ಅಲ್ಲೇ ನನ್ನ ಅತ್ತಿಗೆ, ನಮ್ಮ ನಾದಿನಿ ಎಲ್ಲ ಒಂದೇ ಕಡೆ ಇದ್ದಾರೆ.
ಹ್ಮ್ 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 ಒಂದ್ಸತಿ.
ಹೋದರೆ ಎಲ್ಲ ಒಂದು ರೌಂಡು.
ಹ್ಮ್ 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 ಮಗನ ಹತ್ರ ಹೋಗ್ಲಿಲ್ವಾ?
ಹ್ಞೂ
ಅಮೆರಿಕ ಹೋಗ್ಲಿಲ್ವಾ?
ಹೋಗಿ ಬಂದೆ ಒಂದು ಸಲ.
ಹೋಗಿ ಬಂದ್ರಾ?
ಅಯ್ಯೋ, ನಮಗೆಲ್ಲ ಆಗಲ್ಲ ಶ್ರೀ.
ಸೆಟ್ ಆಗಲ್ಲ.
ಇಲ್ಲ ಇಲ್ಲ, ಎಷ್ಟು ಫ್ರೀಯಾಗಿ ನಾವು ಇಲ್ಲಿದ್ದವರು ಸೆಟ್ಟಾಗಲ್ಲ.
ಹೌದೌದು. ಹ್ಮ್ ಹ್ಮ್
ಎಲ್ಲೋದ್ರೂ ಮಕ್ಕಳನ್ನೇ ಕಾಯ್ಬೇಕು ನಾವು.
ಮೊಮ್ಮಕ್ಳದ್ ನೋಡ್ಕೊಳ್ಳೋದಾಗತ್ತಾ?
ಅಷ್ಟೇ.
ಅದಕ್ಕೆ ನಿಮ್ಗೆ ಏನ್ ಇಷ್ಟ ಇದೆಯೋ ಅದನ್ನ ಮಾಡ್ಕೊಂಡು ಹೋಗೋದು.
ಈಗ ಕೊಡಿ ಇದು
ಏನ್ ಕೊಡ್ಲಿ? ಇದೇನಾ ಬೂದ್ಗುಂಬಳಕಾಯಿನೇ ಕೊಡೋದಾ?
ಬೂದುಗುಂಬಳಕಾಯಿ. ಹ್ಞೂ ಹ್ಞೂ
ಓಕೆ.
ಅದು ಇವಾಗ ಆಲ್ರೆಡಿ ಒಂದ್ಸತಿ ಬೇಯಿಸ್ಕೊಂಡಿದ್ದೀರಾ, ಇನ್ನೊಂದ್ಸತಿ ತುಪ್ಪದ ಜೊತೆ ಒಂದ್ಸತಿ ಬೇಯಿಸ್ಬೇಕಾಗತ್ತಾ ಇದು?
ಹೌದು, ತುಪ್ಪದಲ್ಲಿ ಅದು ಹಸುಗಳ ವಾಸನೆ ಹೋಗ್ಬೇಕಲ್ಲ, ಬೂದುಗುಂಬಳಕಾಯ್ದು ಹಸುಗಳ ವಾಸನೆ ಇರುತ್ತೆ, ಹೋಗಬೇಕು.
ಹ್ಮ್ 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 ಓಕೆ ಓಕೆ, ಸರಿ. ಈಗ ಬೆಂದಿದೆಯಾ? ಯಾವ ಥರ ಅದು ತುಪ್ಪದಲ್ಲೇ ಚೆನ್ನಾಗಿ ಆಗಿದೆಯಾ?
ಹಾಂ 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 ಆಗಿದೆ ಆಗಿದೆ, ಹ್ಞೂ ಆಗಿದೆ. ಈಗ ಸಕ್ಕರೆ ಹಾಕಬೇಕು.
ಓಕೆ. ಅಂದರೆ ಆಲ್ರೆಡಿ ಒಂದ್ಸತಿ ಬೇಯಿಸ್ಕೊಂಡಿರೋದ್ರಿಂದ ತುಂಬ ಹೊತ್ತೀಗ ಕರೆಕ್ಟು.
ಹೌದು, ಹಿಡ್ಸಲ್ಲ.
ಹಸಿದೆ ಹಾಕಿದ್ರೆ ಇವಾಗ ತುಂಬ ಹೊತ್ತು ಬೇಯಿಸ್ತಾ ಇರ್ಬೇಕಾಗತ್ತಲ್ವಾ?
ಹೌದು ಹೌದು ಹೌದು, ಅದು ಬೇಯೋವರೆಗೂ ವೆಯ್ಟ್ ಮಾಡಬೇಕಾಗತ್ತೆ.
ಹ್ಮ್ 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 ಹ್ಮ್
ಸಕ್ಕರೆ ನಿಮ್ಮಿಷ್ಟ, ಸ್ವೀಟು ಕಡಿಮೆ.
ಹ್ಮ್ ಎಷ್ಟು ಬೇಕೋ ಅಷ್ಟು.
ಹಾಂ, ಮಕ್ಳಿಗಾದರೆ ಒಂದು ಸ್ವಲ್ಪ ಜಾಸ್ತಿ ಹಾಕಬೇಕು, ದೊಡ್ಡವ್ರಿಗಾದರೆ ಒಂದು ಸ್ವಲ್ಪ ಕಡಿಮೆ ಇದ್ದರೆ ಒಳ್ಳೆಯದು.
ಹ್ಮ್ ಹೌದೌದು, ದೊಡ್ಡವ್ರಿಗೆ. ಹ್ಮ್, ಕರೆಕ್ಟು. ಮತ್ತು ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಸ್ವೀಟ್ ಎಲ್ಲರೂ ಹೆದರ್ತಾರೆ ಸಕ್ಕರೆ ತಿನ್ನೋದಕ್ಕೆ. ಮತ್ತು ಈಗ ಫ್ರೀಯಲ್ಲೇ ಏನು ಆ್ಯಕ್ಟಿವಿಟೀಸ್ ಎಲ್ಲ ಏನು ಮಾಡ್ತಾ ಇದ್ದೀರಾ?
ನಮ್ಮದು ಅಷ್ಟೇ, ಚಿಕ್ಕ ಹುಡುಗಿಯಿಂದನೂ ಅದೇ ಡ್ರಾಮಾ, ಡ್ಯಾನ್ಸು, ಹಾಡು, ಸ್ಪೋರ್ಟ್ಸು ಇದೆ.
ಹ್ಞೂ ಹ್ಞೂ ಹಾಂ ಹ್ಞೂ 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 ಈಗಲೂ ಎಲ್ಲ ಹೋಗ್ತೀರಾ, ಮಾಡ್ತೀರಾ?
ಈಗಲೂ ಅದೇ. ಹ್ಞೂ, ನಮ್ಮ ಸ್ನೇಹ ಅಂತ ನಮ್ಮದು ಸಂಘ ಇದೆ, ಆಲ್ ಓವರ್ ಕರ್ನಾಟಕ ಎಲ್ಲಿಂದಾನು ಮೆಂಬರ್ಸು ಎಲ್ಲರೂ.
ಸಂಘ ಇದೆಯಾ? ಹ್ಞೂ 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 ಇಲ್ಲ, ತುಂಬ ಜನ ಇಲ್ಲಿ ಬಂದವರೆಲ್ಲ ಸ್ನೇಹ ಅಂತ ಹೆಸರು ತುಂಬ ನನಗೆ ಪರಿಚಿತ ಆಗ್ಬಿಟ್ಟಿದೆ, ಗೊತ್ತಾಗಿದೆ, ಹೇಳ್ತಾ ಇದ್ದಾರೆ.
ಹ್ಞೂ ಹಾಂ, ಹೌದಾ? ಹಾಂ, ಹ್ಞೂ,
ಸೊ ಅದರಲ್ಲಿ ನೀವು ಮೆಂಬರ್ ಆಗಿ ಕಾರ್ಯಕ್ರಮ ಎಲ್ಲ ಕೊಡ್ತೀರಾ?
ಹೌದು ಹೌದು. ಹಾಂ, ಕಾಂಪಿಟೇಷನ್ ಇದ್ದರೆ ಮಾಡಿದ್ರೆ ಎಲ್ಲ ಬರ್ತಾರೆ.
ಹ್ಞೂ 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 ನೀವು ಹಾಡೆಲ್ಲ ಹೇಳ್ತೀರಾ?
ಹ್ಞೂ, ಚೆನ್ನಾಗಿರುತ್ತೆ ಗೆಟ್ ಟುಗೆದರ್ ಟೈಪು. ತುಂಬ ತುಂಬ.
ಹಾಡು? ಹೌದಾ? Okay okay. ಇದು ಎಷ್ಟೊತ್ತು ಬೇಯೋದಕ್ಕೆ ಬೇಕಾ?
ಇದು ಸ್ವಲ್ಪ ಅದು ಸಕ್ಕರೆ ಇದೆಯಲ್ಲ, ಒಂಚೂರು ಪಾಕ ಬರಬೇಕು.
ಹ್ಞೂ ಹ್ಞೂ ಓಕೆ.
ಹ್ಞೂ, ಅದೇನಾಗುತ್ತೆ ಅಂದರೆ ಬೇಯ್ತಾ ಬೇಯ್ತಾ ತುಪ್ಪನೂ ಹಾಕ್ತೀನಿ ಈಗ, ಅದು ಒಂಥರ ಗುಡ್ಡೆ ಬರುತ್ತೆ.
ಹಾಂ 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 ಗೊತ್ತಾಯಿತು.
ಹಾಂ, ಗೊತ್ತಾಯ್ತಲ್ವಾ?
ಅದು ಬಿಡ್ಕೊಂಡು ಬರಬೇಕದು, ಅದು ಕ್ವಾಂಟಿಟಿ ಕಡಿಮೆ ಆಗ್ತಾ ಇರತ್ತೆ, ನೀರೆಲ್ಲ ಕಡಿಮೆ ಆಗಿ ನೀಟಾಗಿ ಪೇಷನ್ಸಿಂದ ಮಾಡಬೇಕು ಹಲ್ವಾ.
ಗಟ್ಟಿ. ಹಾಂ ಹಾಂ, ಹ್ಞೂ ಹ್ಞೂ. ಯಾಕಂದರೆ ಮಾಡಬೇಕು.
ಹ್ಞೂ
ಸಕ್ಕರೆ ಜಿನುಗ್ಬಿಟ್ರೆ ನೀರು ನೀರಾಗುತ್ತಲ್ವಾ?
ಹ್ಞೂ ಹ್ಞೂ ಹ್ಞೂ
ಬೇಕಾದ್ರೆ ಇದಕ್ಕೂ ಒಂಚೂರು ಹಾಕ್ಬಿಡೋಣ, ಅದನ್ನ ಯಾಕೆ ವೇಸ್ಟ್ ಮಾಡಬೇಕು?
ಹ್ಞೂ ತುಪ್ಪಕ್ಕೆ ಹಾಕೊಂಬಿಡಿ. ಹೌದು. ಹ್ಞೂ ಹ್ಞೂ ಆಹಾರ ಪದಾರ್ಥಗಳನ್ನು ಯಾವುದು ವೇಸ್ಟ್ ಮಾಡಬಾರ್ದು. ಮೆಲ್ಲ ಹಾಕಿ ಹಾರತ್ತೆ, ಕೆಳಗಿಂದ ಹಾಕ್ಬಿಡಿ.
ಹ್ಞೂ ಹ್ಞೂ,
ಹಾಂ, ಚಂದ್ರಕಲಾ ಅವರೇ, ಹಾಡೆಲ್ಲ ಹೇಳ್ತೀನಿ ಅಂತ ಹೇಳಿದ್ರಿ, ಅದು ಬೇಯ್ತಾ ಇರಲಿ, ಒಂದು ಹಾಡು ಹೇಳ್ತೀರಾ?
ಹೇಳಿ. ಹ್ಞೂ, ಓಕೆ,
ಹೇಳಿ, ಬೇಕಾದ್ರೆ ಆಡಿಸ್ತಾ ಇರಿ. ಇದು ಹ್ಞೂ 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 ಹ್ಞೂ
ಆಡಿಸ್ತಾ ಇದ್ದೀನಿ, ಕಮ್ಮಿ ಮಾಡಿದ್ದೀನಿ. ಯಾವ ಸೆಲೆಯೋ ಕಾಣೆ ನಾನು, ರಾಗ ಬಲೆಗೆ ಬಿದ್ದೆನು, ಯಾವ ಸೆಲೆಯೋ ಕಾಣೆ ನಾನು, ರಾಗ ಬಲೆಗೆ ಬಿದ್ದೆನು. ಯಾವ ಒಲುಮೆ ಹೊನಲೋ ಏನೋ ಮೋಹಾಬ್ದಿಯ ಕಂಡೆನು, ಮೋಹಾಬ್ದಿಯ ಕಂಡೆನು. ಯಾವ ಸೆಲೆಯೋ ಕಾಣೆ ನಾನು, ರಾಗ ಬಲೆಗೆ ಬಿದ್ದೆನು. ಸುರಿವ ಮಳೆಯೋ ಸುಡುವ ಬಿಸಿಲೋ ಎಲ್ಲ ಮೀರಿ ನಿಂತೆನು. ಸುರಿವ ಮಳೆಯೋ ಸುಡುವ ಬಿಸಿಲೋ ಎಲ್ಲ ಮೀರಿ ನಿಂತೆನು. ಹಳ್ಳ ಕೊಳ್ಳ ಮುಳ್ಳು ಬೇಲಿ ಎಲ್ಲೆ ದಾಟಿ ಹೋದೆನು. ಉರಿವ ಕೆಂಡ ಹೊಕ್ಕು ಸಾಗಿ, ಉರಿವ ಕೆಂಡ ಹೊಕ್ಕು ಸಾಗಿ ಎಲ್ಲ ಮೀರಿ ನಿಂತೆನು. ಮೊರೆವ ಕಡಲ ಈಜಿ ಹೋಗಿ, ಮೊರೆವ ಕಡಲ ಈಜಿ ಹೋಗಿ ಪ್ರೇಮ ದಿವ್ಯ ಕಂಡೆನು, ಪ್ರೇಮ ದಿವ್ಯ ಕಂಡೆನು. ಯಾವ ಸೆಲೆಯೋ ಕಾಣೆ ನಾನು, ರಾಗ ಬಲೆಗೆ ಬಿದ್ದೆನು.
ತುಂಬ ಸೊಗಸಾಗಿ ಹೇಳಿದ್ದೀರ ಭಾವಗೀತೆ, ತುಂಬ ಚೆನ್ನಾಗಿತ್ತು.
ದೊಡ್ಡರಂಗೇಗೌಡರ ಭಾವಗೀತೆ ಇದು.
ಹೌದಾ? ಓಕೆ, ತುಂಬ ಚೆನ್ನಾಗಿದೆ.
ಆಮೇಲೆ ನಮ್ಮ ದಿವಂಗತ ಮೇಷ್ಟ್ರು ಈಶ್ವರ್ ಸರ್ ಅಂತ, ಅವ್ರದ್ದು ರಾಗ ಸಂಯೋಜನೆ.
ಹ್ಞೂ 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 ಓಕೆ, ತುಂಬ ಏನದು ಮೆಲೋಡಿಯಸ್ ಆಗಿತ್ತು, ಕೂಲಾಗಿ ಹೇಳಿದ್ರಿ.
ಇನ್ನೂ
ಇದಿವಾಗ ಇನ್ನೂ ಬೇದಕ್ಕಿದೆಯಾ?
ಆಲ್ಮೋಸ್ಟ್ ಆಗಿದೆ, ಇನ್ನೊಂಚೂರು ಗಟ್ಟಿ ಆಗ್ಬೇಕಷ್ಟೆ.
ಹ್ಞೂ ಹ್ಞೂ ಇನ್ನೊಂಚೂರು ಕಾಯಬೇಕು ನಾವು ಬೇಯಿಸೋದಕ್ಕೆ. ಹ್ಞೂ
ತುಪ್ಪ ಎಲ್ಲ ಮೇಲೆ ನಿಂತುಬಿಟ್ರೆ ಮುಗೀತು.
ಹ್ಞೂ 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 ಓಕೆ, ಸರಿ. ಆಗಿದೆಯಾ ಹಲ್ವಾ ಈಗ?
ಹಾಂ, ಆಗಿದೆ ಆಗಿದೆ ಆಗಿದೆ,
ಓಕೆ, ಎಲ್ಲ ಚೆನ್ನಾಗಿ ತುಪ್ಪ ಎಲ್ಲ ಬಿಟ್ಕೊಂಡಿದೆ ಅಲ್ವಾ?
ಬಿಟ್ಕೊಂಡಿದೆ. ಆಮೇಲೆ ಕಲರ್ ನೋಡಿ, ಕಲರು ಚೇಂಜ್ ಆಗಿದೆ. ಈ ಕಲರ್ ಬರಬೇಕು.
ಕಲರ್ ಚೇಂಜ್ ಆಗಿದೆ. ಹ್ಞೂ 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 ಓಕೆ, ನ್ಯಾಚುರಲ್ಲು ಒಂದು ಇದು ಬೂದ್ಗುಂಬಳಕಾಯ್ದು ಕಲರು ಆ ಥರ ಹಲ್ವಾ ಆದಾಗಲ್ವಾ?
ಆ ಥರ.
ಓಕೆ, ಸೊ ಮುಗೀತು. ಇನ್ನು ಟೇಸ್ಟ್ ನೋಡೋದೊಂದೇ ಬಾಕಿ ಇರೋದಾ?
ಹೌದು ಹೌದು.
ಹ್ಞೂ ಹ್ಞೂ
ಮತ್ತು ಬೌಲ್ ಕೊಡಿ, ಒಂದು ಬೌಲ್ ಕೊಡಿ, ಪ್ಲೇಟ್ ಕೊಡಿ, ಹಾಂ ಸ್ಪೂನ್ ಕೊಡಿ, ಇದರಲ್ಲಿ ಹಾಕೋಕ್ಕಾಗಲ್ಲ.
ಸ್ಪೂನ್ ಕೊಡಲಾ? ಹ್ಞೂ ಹ್ಞೂ
ನಿಮಗೆ ತುಪ್ಪ ಹಾಕ್ಲಾ ಜಾಸ್ತಿ?
ಬೇಡ ಬೇಡ, ನೀವೇನು ನನ್ನನ್ನು ಇನ್ನೂ ತುಂಬ ದಪ್ಪ ಮಾಡೋಣ ಅಂತ ಪ್ಲ್ಯಾನಲ್ಲಿದ್ದೀರಾ?
ನೋಡಿ ಸಾಕಾ?
ಇಲ್ಲ, ಅದು ಸುಮ್ಮನೆ ಹೇಳೋದು, ತುಪ್ಪ ಸ್ವಲ್ಪ ತಿಂದರೆ ಒಳ್ಳೇದೇನೆ.
ಅಲ್ಲ ಸರಿ ನೋಡಿ ಸಾಕ?
ಹ್ಞೂ ಹ್ಞೂ ಸಾಕು ಸಾಕು ಬಿಡಿ,
ಹಾಕ್ಲಾ ಇನ್ನೊಂಚೂರು? ತಿನ್ನಿ ತಿನ್ನಿ, ನೀವೇನು ಸ್ಲಿಮ್ ಆಗಿದ್ದೀರಾ, ತಿನ್ನಿ, ಏನೂ ಆಗಲ್ಲ.
ತಿನ್ನೋಣ ಸಾಕು. ಹ್ಞೂ
ಹ್ಞೂ ತಗೋ
ಓಕೆ, ಸೊ ಇದು ಮೆಂತೆ ಅನ್ನ ಕೂಡ ರೆಡಿ ಮಾಡಿ ಇಟ್ಬಿಟ್ಟಿದ್ದೀರಾ.
ಅದು ಹಾಂ ಕೊಡಿ, ರೆಡಿ ಇದೆ. ಹೌದು. ಹ್ಞೂ ಸ್ವಲ್ಪ ಇದು ವಿಭೂತಿ ಕೊಡಿ, ವಿಭೂತಿ ಕೊಡ್ತೀರಾ?
ಇನ್ನೇನಾದರೂ ಹಾಕೋಕಿದ್ಯಾ?
ಇರಲಿ, ಚೆನ್ನಾಗಿ ಕಾಣುತ್ತೆ, ಸಾಕು. ಹ್ಞೂ ತಗೊಳ್ಳಿ.
ವಿಭೂತಿ ಹಚ್ಚೋದ್ರಿಂದ?
ವಿಭೂತಿ ಎದ್ದು ಕಾಣಬೇಕಲ್ವ, ನಾನು ಹಾಕಿದ್ದೀನಿ ಅಂತ ಪ್ರಸಾದ ಮಾಡಿ.
ಹೌದು, ಪ್ರಸಾದ ಮಾಡಿದ್ದೀರಾ ಅಲ್ವಾ?
ಹ್ಞೂ
ಓಕೆ ಸರಿ.
ನೋಡಿ ಟೇಸ್ಟ್ ಹೇಗಿದೆ ಏನು ಎತ್ತ ಅಂತ ತಗೊಳ್ಳಿ.
ಓಕೆ, ಇಲ್ಲ ಫಸ್ಟು ಖಾರ ತಿಂದು ಆಮೇಲೆ ಸಿಹಿ ತಿಂದು, ಮತ್ತೆ ಇದು ಹೊಟ್ಟೆ ತುಂಬಿಡುತ್ತೆ, ಇದು ತಿನ್ನೋದಕ್ಕಾಗಲ್ಲ ಅಲ್ವಾ?
ಯಾವತ್ತು ಓ ಓಕೆ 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 ಓಕೆ. ಹಾಂ
ಸಿಹಿ ತಿಂದ್ಬಿಟ್ರೆ ಬಾಯಿ ಕಟ್ಬಿಡುತ್ತೆ ಅಂತಾರಲ್ಲ, ಅದು ಏನು ತುಪ್ಪದಲ್ಲಿ ತೇಲ್ತಾ ಇದೆ ಇದು. ಓಕೆ, ಸೊ ಫಸ್ಟು ಹೇಗಿದ್ರು ಇದು ತಣ್ಣಗಾಗೋಗಿದೆ, ಅವರೆಕಾಳು ಫೇವ್ರೇಟ್, ಫಸ್ಟ್ ತಿಂದ್ಬಿಡ್ತೀನಿ.
ಹ್ಞೂ ನಿಮ್ಮ ಅವರೆಕಾಳು ಫೇವ್ರೇಟ್ ಅವರೆಕಾಳು.
ತುಂಬ ರುಚಿಯಾಗಿದೆ.
ಹ್ಞೂ
ನಾನು ಇನ್ನೂ ಸ್ವಲ್ಪ ನಿಮ್ಮ ಹತ್ರ ಮಾಡಿಸ್ಕೊಂಡು ಇದೇ ತಿನ್ನೋದು.
ಓ ಓ ಎಸ್ ಎಸ್ ಎಸ್.
ತುಂಬ ರುಚಿಯಾಗಿ ಮಾಡಿದ್ದೀರಾ. ಇದು ನೋಡಿದ್ರೇ ಹೇಳುತ್ತೆ. ಅದಂತೂ ನಾನು ಹೇಳ್ದಾಗೆ ದ್ರಾಕ್ಷಿ, ಗೋಡಂಬಿ, ತುಪ್ಪ, ಇದು ಹಲ್ವಾನ ತುಪ್ಪದ್ದೇ ಹಲ್ವಾನೋ ಗೊತ್ತಿಲ್ಲ. ಓಕೆ, ಪರವಾಗಿಲ್ಲ, ತುಂಬ ಚೆನ್ನಾಗಿದೆ, ನೋಡೋದಕ್ಕೆ ಅಟ್ರಾಕ್ಟಿವ್ ಆಗಿದೆ,
ತಿನ್ನಕ್ಕೆ ಹೇಗಿದೆ?
ಅದ್ಭುತವಾಗಿದೆ,
ಸ್ವೀಟ್ ಕರೆಕ್ಟಾಗಿದೆಯಾ?
ಪರ್ಫೆಕ್ಟ್ ಆಗಿದೆ.
ಸಾಕಷ್ಟು.
ಇದು ಎಷ್ಟೋ ದಿನ ಆಗಿತ್ತು ಬೂದುಗುಂಬಳಕಾಯಿ ಹಲ್ವಾ ತಿನ್ನದೆ.
ಹ್ಞೂ
ಎರಡು ಒಳ್ಳೆ ಕಾಂಬಿನೇಷನ್ ಥರನೇ ಮಾಡಿಬಿಟ್ಟಿದ್ದೀರಾ. ಖಾರ ಇದು ಅವರೆಕಾಳು ಬಾತ್ ತಿಂದ್ಬಿಟ್ರೆ ಆರಾಮಾಗಿ ನಿದ್ದೆ ಮಾಡಿಬಿಡ್ಬೋದು.
ಹ್ಞೂ ಆಯ್ತು.
ತುಂಬ ಚೆನ್ನಾಗಿದೆ. ಓಕೆ, ಇವತ್ತು ನಮ್ಮ ಖಾನಾವಳಿಗೆ ಬಂದು ಎರಡು ಹೊಸ ರುಚಿಯನ್ನು ಪರಿಚಯ ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ. ನೀವು ನಮಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ತುಂಬ ಧನ್ಯವಾದ.
ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಮೆಂತ್ಯ ಅನ್ನ ಮಾಡಲು ಬೇಕಾಗುವ ಸಾಮಗ್ರಿಗಳು: ಮೆಂತ್ಯ ಸೊಪ್ಪು, ಹಸಿಮೆಣಸಿನಕಾಯಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಕೊತ್ತಂಬರಿ ಸೊಪ್ಪು, ನಿಂಬೆ ರಸ, ಈರುಳ್ಳಿ, ತೆಂಗಿನಕಾಯಿ ತುರಿ, ಉಪ್ಪು, ಸಕ್ಕರೆ, ಬೇಯಿಸಿದ ಅವರೆಕಾಳು, ಅನ್ನ.
ಮೆಂತ್ಯೆ ಅನ್ನ ಮಾಡುವ ವಿಧಾನ: ಒಂದು ಮಿಕ್ಸಿ ಜಾರಿಗೆ ಬೆಳ್ಳುಳ್ಳಿ, ಹಸಿ ಶುಂಠಿ, ಹಸಿಮೆಣಸಿನಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ನಂತರ ಸ್ಟೌವ್ ಹಚ್ಚಿ ಒಂದು ಬಾಣಲಿಯಲ್ಲಿ ಎಣ್ಣೆ, ಸಾಸಿವೆ, ಜೀರಿಗೆ, ರುಬ್ಬಿದ ಮಿಶ್ರಣ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ ಹಾಕಿ ಕುದಿಸಿ. ಬಳಿಕ ಒಂದು ಬೌಲ್ನಲ್ಲಿ ಬೇಯಿಸಿಟ್ಟ ಅವರೆಕಾಳು ಮತ್ತು ಅನ್ನವನ್ನು ಹಾಕಿ ಕುದಿಸಿದ ಮಿಶ್ರಣವನ್ನು ಚೆನ್ನಾಗಿ ಬೆರೆಸಿ ತೆಂಗಿನಕಾಯಿ ತುರಿ ಹಾಕಿ ಕೈಯಾಡಿಸಿದರೆ ರುಚಿ ರುಚಿಯಾದ ಮೆಂತ್ಯೆ ಅನ್ನ ಸವಿಯಲು ಸಿದ್ಧ. ಬೂದು ಕುಂಬಳಕಾಯಿ ಹಲ್ವಾ ಮಾಡಲು ಬೇಕಾಗುವ ಸಾಮಗ್ರಿಗಳು: ದ್ರಾಕ್ಷಿ, ಗೋಡಂಬಿ, ಸಕ್ಕರೆ, ತುಪ್ಪ, ಏಲಕ್ಕಿ ಪುಡಿ, ಬೂದು ಕುಂಬಳಕಾಯಿ. ಬೂದು ಕುಂಬಳಕಾಯಿ ಹಲ್ವಾ ಮಾಡುವ ವಿಧಾನ: ಮೊದಲಿಗೆ ಸ್ಟೌವ್ ಹಚ್ಚಿ ಒಂದು ಪ್ಯಾನ್ನಲ್ಲಿ ತುಪ್ಪ, ಗೋಡಂಬಿ, ದ್ರಾಕ್ಷಿ ಹಾಕಿ ಚೆನ್ನಾಗಿ ಹುರಿದುಕೊಂಡು ಅದಕ್ಕೆ ಬೂದು ಕುಂಬಳಕಾಯಿ, ಸಕ್ಕರೆ ಹಾಕಿ ಚೆನ್ನಾಗಿ ಬೇಯಿಸಿದರೆ ಸ್ವಾದಿಷ್ಟಕರವಾದ ಬೂದುಕುಂಬಳಕಾಯಿ ಹಲ್ವಾ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಾನಾವಳಿಯ ಎರಡು ಹೊಸ ರುಚಿಗಳನ್ನ ಹೇಗೆ ಮಾಡಿದ್ರು ಅಂತ. ಇದನ್ನ ತಪ್ಪದೆ ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.